ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಜಂಗಮಕೋಟೆ ಬಳಿ KIADB ಭೂ ಸ್ವಾಧೀನ ವಿಚಾರ. ಯಣ್ಣುಂಗುರು ಬಳಿ ಪೊಲೀಸರು ಗ್ರಾಮಸ್ಥರ ನಡುವೆ ಭಾರೀ ಹೈಡ್ರಾಮಾ. ಭೂಮಿ ಬಿಡೋದಿಲ್ಲೆಂದು ಪಟ್ಟು ಹಿಡಿದ ಗ್ರಾಮಸ್ಥರು. ಪೊಲೀಸರು ರೈತರ ನಡುವೆ ನೂಕಾಟ ತಳ್ಳಾಟ. ಕೈಗಾರಿಕಾ ಪ್ರದೇಶ ಸರ್ವೆ ಮಾಡಲು ಗ್ರಾಮಸ್ಥರಿಂದ ಅಡ್ಡಿ ಪ್ರತಿಭಟನೆ. ರಸ್ತೆಗೆ ಅಡ್ಡ ಕುಳಿತು ಗ್ರಾಮಕ್ಕೆ ಅಧಿಕಾರಿಗಳನ್ನು ಬಿಡದ ರೈತರು. ಯಾವುದೇ ಕಾರಣಕ್ಕೂ ಭೂಮಿ ಬಿಡೋದಿಲ್ಲೆಂದು ಪಟ್ಟು ಹಿಡಿದ ರೈತರು. ನೂರಾರು ಸಂಖ್ಯೆಯಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್.
ಹಾ ಬಾ, ಗಾಡಿಗಳು ನಿಲ್ತಿಲ್ಲ ಇಲ್ಲಿ. ರೋಡಿಂದ ಬರಲ್ಲ ಯಾಕೆ?
ಈ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಶೇಷ ಭೂ ಸ್ವಾಧೀನ KIADB ಅಧಿಕಾರಿ ಮಾಹಿತಿ ನೀಡಿದ್ದಾರೆ. ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರು ಎಕರೆ ಭೂಮಿ ಸರ್ವೆ ಮಾಡಿದ್ದೇವೆ. ರೈತರಿಗೆ ಭೂಮಿ ಕೊಡುವ ವಿಚಾರದಲ್ಲಿ ಇಷ್ಟ ಇದೆಯಾ ಇಲ್ವೋ ಎಂದು ಸಂಗ್ರಹ ಮಾಡಿದ್ದೇವೆ. ಹಲವಾರು ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ನಮ್ಮ ಭೂಮಿ ಫಲವತ್ತಾದ ಭೂಮಿ ಎಂದು ತಿಳಿಸಿದ್ದಾರೆ. ಇನ್ನಷ್ಟು ರೈತರು KIADB ಭೂ ಸ್ವಾಧೀನಕ್ಕೆ ನಾವು ಕೊಡುತ್ತೇವೆಂದು ಹೇಳಿದ್ದಾರೆ. ಫಲವತ್ತಾದ ಭೂಮಿಯ ಬಗ್ಗೆ ನಾವು ಸರ್ಕಾರಕ್ಕೆ ಆದೇಶ ನೀಡಬೇಕು. ಹಲವಾರು ರೈತರು ತಮ್ಮ ಭೂಮಿಯನ್ನು ತೋರಿಸಿದ್ದಾರೆ. ವಾಸ್ತವಾಂಶದ ಬಗ್ಗೆ ಬರೆಯಿರಿ ಎಂದು ತಿಳಿಸಿದ್ದಾರೆ.
ತಮ್ಮ ಡೆಸಿಗ್ನೇಷನ್ ಮೇಡಮ್?
ವಿಶೇಷ ಭೂಸ್ವಾಧೀನಾಧಿಕಾರಿ ಕೆ ಡಿ ಬಿಯಿಂದ ಬಂದಿದ್ದೀನಿ.
ಹಾಂ ಮೇಡಮ್. ಹಾಂ ಮೇಡಮ್.
ಇದು ಈಗಾಗಲೇ ನಾವು ಟ್ವೆಂಟಿ ಏಯ್ಟ್ ಒನ್ ಅಂದರೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಹದಿಮೂರು ಹಳ್ಳಿಗಳಲ್ಲಿ ಈಗಾಗಲೇ ಮಾಡಿದ್ದೀವಿ. ಸುಮಾರು ಎರಡು ಸಾವಿರದ ಎಂಟುನೂರು ಎಕರೆ. ಈ ಮಧ್ಯದಲ್ಲಿ ಒಂದು ಪ್ರಕ್ರಿಯೆ ಇರುತ್ತೆ ನಮಗೆ. ರೈತರದು ಏನಿದೆ, ಅವರಿಗೆ ಇಷ್ಟ ಇದೆಯಾ ಕೊಡೋದಕ್ಕೆ ಜಮೀನು ಇಲ್ವಾ ಅನ್ನೋದಕ್ಕೆ ಒಂದು ಟ್ವೆಂಟಿ ಏಯ್ಟ್ ಟು ನೋಟಿಸ್ ಅಂತ ಒಂದು ಕೊಡ್ತೀವಿ. ಅದು ಕೊಟ್ಟು ಹಿಯರಿಂಗು ಮುಗಿಸಿದ್ದೀವಿ. ಅದರಲ್ಲಿ ಹಲವಾರು ರೈತರು ಏನು ಮಾಡಿದ್ದಾರೆ, ನಮ್ಮ ಭೂಮಿ ಎಲ್ಲ ಫಲವತ್ತಾದ ಭೂಮಿ, ನಾವು ಬೆಳೆ ಬೆಳೀತಾ ಇದ್ದೀವಿ, ಹಾಗಾಗಿ ನಮ್ಮ ಜಮೀನು ಕೊಡೋಕೆ ಇಷ್ಟ ಇಲ್ಲ ಅಂತ ಅವರ ಒಂದು ಒಪಿನಿಯನ್ ಕೊಟ್ಟಿದ್ದಾರೆ. ಹಾಗೆ ಕೆಲವರು ಇಲ್ಲ, ನಾವು ನಮ್ಮ ಜಮೀನು ಕೊಡ್ತೀವಿ, ಭೂಸ್ವಾಧೀನ ಕೆ ಡಿ ವಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಯಾರ್ಯಾರ್ದು ಜಮೀನು ಕೊಡಲ್ಲ ಕೊಡ್ತಾರೆ ಅನ್ನೋದಕ್ಕೆ ಮೊದಲು ನಾವೊಂದು ಆರ್ಡರ್ ಪಾಸ್ ಮಾಡಬೇಕು. ಆ ಆರ್ಡರ್ ಪಾಸ್ ಮಾಡಕ್ ಮೊದಲು ಒಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಏನಂತಂದ್ರೆ ನಾವು ಭೂಮಿ ನೋಡ್ಬೇಕು, ಫಲವತ್ತಾದ ಭೂಮಿನ ಬೆಲೆಗಳು ಬೆಳೀತಾ ಇದಾರ, ಇದೆಲ್ಲ ನೋಡ್ಬಿಟ್ಟು ನಾವು ಸರ್ಕಾರಕ್ಕೆ ವರದಿ ಕೊಡ್ಬೇಕು. ಹಾಗಾಗಿ ಇವತ್ತಿನ ದಿನ ಈ ಸ್ಪಾಟ್ ಇನ್ಸ್ಪೆಕ್ಷನ್ ಹದಿಮೂರು ಹಳ್ಳಿಗಳಲ್ಲೂ ಮಾಡ್ತಾ ಇರೋದು. ಹಾಗಾಗಿ ಆ ಪ್ರಕ್ರಿಯೆನಲ್ಲೇ ಇವತ್ತು ಸರ್ವೇಯರ್ಸ್ ಜೊತೆ ನಮ್ಮ ಇಡೀ ಎಂಟೈರ್ ಟೀಮ್ ಜೊತೆ.
ಈಗ ಎರಡು ಸಾವಿರದ ಎಂಟುನೂರು ಎಕರೆಯಲ್ಲಿ ಎಷ್ಟು ಜನ ರೈತರು ಕೊಡ್ತೀವಿ, ಎಷ್ಟು ಎಕರೆ ತಮಗೆ ಕೊಡ್ತೀನಿ ಅಂತ ಕೊಡಲ್ಲ ಅಂತ ಎಷ್ಟು ಜನ ಇದ್ದಾರೆ?
ಅದನ್ನೇ ಅದೀಗೇನೋ ಫೈನಲೈಸ್ ಆಗ್ತಾ ಇದೆ. ನಮಗೆ ಆಲ್ರೆಡಿ ಹಿಯರಿಂಗ್ ಮಾಡಿದ್ದೀವಿ. ಸೊ ಹಿಯರಿಂಗ್ ಮಾಡಿರೋದ್ರಿಂದ ನಾವು ಅದನ್ನ ಫೈನಲೈಸ್ ಈಗ ಆರ್ಡರ್ಸ್ ಪಾಸ್ ಮಾಡಿ ಎಷ್ಟೆಷ್ಟು ಎಕರೆ ಎಷ್ಟು ಎತ್ತ ಅಂತ ಹೇಳೋದಕ್ಕೆ ಜಸ್ಟ್
ಈಗ ರೈತರೇ ತಮ್ಮ ಕೆಲಸ ಕಾರ್ಯಕ್ಕೆ ಅಡ್ಡಿ ಮಾಡ್ತಿದ್ದಾರೆ
ಏನಿಲ್ಲ, ಪಾಪ ಅವ್ರವ್ರ ಜಾಗ ತೋರಿಸ್ತಾ ಇದ್ದಾರೆ. ಅವರು ಅವರ ಒಂದು ಏನಿದೆ ಅಳಲು ತೋಡ್ಕೋತಾ ಇದ್ದಾರೆ, ನಮ್ದು ಫಲವತ್ತಾದ ಭೂಮಿ ಇದೆ, ಸೊ ಹಾಗಾಗಿ ದಯವಿಟ್ಟು ನೀವು ನೋಡ್ಬಿಟ್ಟು ವಾಸ್ತವಾಂಶನ ಬರೀರಿ ಅಂತ ಹೇಳ್ತಾ ಇದ್ದಾರೆ ಹೊರತು ಅವ್ರು ಯಾವುದೇ ಕಾರಣಕ್ಕೂ ಏನು ಅಡ್ಡಿಪಡಿಸ್ತಾ ಇಲ್ಲ. ನಮ್ಮ ಕೆಲಸಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ.
ಹೇಗಿದೆ ಮೇಡಮ್ ಬೆಳೆಗಳು ನೋಡಿದ್ರಿ ತಾವು?
ಇದಾವೆ, ಬೆಳೆ ಎಲ್ಲ ಬೆಳೀತಾ ಇದಾರೆ. ಶುಂಠಿ ಇದೆ, ದ್ರಾಕ್ಷಿ ಇದೆ, ಆ, ಹೆಚ್ಚು ಕಡಿಮೆ ರೇಷ್ಮೆ, ಹಿಪ್ಪನೇರಳೆ ಜಾಸ್ತಿ ಬೆಳೀತಾ ಇದ್ದಾರೆ. ಸೊ ಇವೆಲ್ಲ ಇದಾವೆ ಕ್ರಾಪ್ಸ್. ಇದು ವಾಸ್ತವಾಂಶದ ವರದಿನ ನಾವು ಸರ್ಕಾರಕ್ಕೆ ಕೊಡ್ತೀವಿ. Thank you.
Thank you.
Bureau report Mallik N Nadaf, Janata Times seven, Sidlaghatta.